ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ. ಇವತ್ತು ನಾವು ಈ ವಿಡಿಯೋದಲ್ಲಿ ಶ್ರೀಮತಿ ಲಲಿತಾ ವಿಶ್ವೇಶ್ವರ ಶಾಸ್ತ್ರಿ ಸೋಂದಾ ಹುಲ್ಲೆ ಸರ್, ತುಂಬ ಅಪರೂಪದ ವ್ಯಕ್ತಿತ್ವವನ್ನು ಹೊಂದಿರುವಂತಹ ಲಲಿತಕ್ಕ ಎನ್ನುವವರ ಪರಿಚಯವನ್ನು ಮಾಡ್ತಾ ಇದ್ದೀನಿ. ಲಲಿತಕ್ಕ ಎನ್ನುವವರು ಮೊದಲಿನಿಂದಲೂ ಕೂಡ ನನಗೆ ಪರಿಚಯ. ಇವತ್ತು ಅವರ ವಿಡಿಯೋವನ್ನು ಹಾಕ್ತಾ ಇದ್ದೀನಿ. ಇವರು ಹವ್ಯಕ ಆದರ್ಶ ಮಹಿಳೆ, ತುಂಬ ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ. ಇವರು ಎಲ್ಲರಿಗೂ ಲಲಿತಕ್ಕ ಎಂದೇ ಪರಿಚಯ. ಇವರಿಗೀಗ 70 ವರ್ಷ. ಈ ವಯಸ್ಸಿನಲ್ಲೂ ಕೂಡ ಅವರಿಗೆ ಹಾಡು ಹೇಳುವುದು, ರಂಗೋಲಿ ಹಾಕುವುದು, ಕಸೂತಿ ಮಾಡುವುದು ಮತ್ತು ಮಾತೆಯರಿಗೆ ಯಾವುದೇ ಸ್ಪರ್ಧೆಯನ್ನು ಏರ್ಪಡಿಸಿದರೂ ಕೂಡ ಅವರು ಅದರಲ್ಲಿ ಭಾಗವಹಿಸಿ ಬಹುಮಾನವನ್ನು ಗೆಲ್ಲುತ್ತಾರೆ. ಅಷ್ಟೇ ಅಲ್ಲ, ಸ್ವರ್ಣವಲ್ಲಿ ಮಠದ ಗುರುಗಳಿಂದ ಇವರು ಸನ್ಮಾನವನ್ನು ಕೂಡ ಪಡೆದಿದ್ದಾರೆ. ಇವರು ಹೈಸ್ಕೂಲಿಗೆ ಹೋಗುವಾಗಲೇ ಹಿಂದೂಸ್ತಾನಿ ಸಂಗೀತ ಅಭ್ಯಾಸವನ್ನು ಮಾಡಿದ್ದಾರೆ. ಇವರು ಹಾಡ್ತಾ ಇದ್ದರೆ ಮತ್ತೆ ಮತ್ತೆ ಕೇಳಬೇಕು ಅಂತ ಅನಿಸುತ್ತೆ, ಅಷ್ಟೊಂದು ಚೆನ್ನಾಗಿ ಹಾಡ್ತಾರೆ ಇವರು. ಇವರು ಹಾಡಿರುವ ಒಂದು ಹಳೆಯ ಹಾಡನ್ನು ಈ ವಿಡಿಯೋದಲ್ಲಿ ಕೇಳೋಣ. ಹಾಡನ್ನು ಕಟ್ಟಿ ಕಟ್ಟಿ ಅವರು ರಚನೆಯನ್ನು ಮಾಡಿಕೊಂಡು ಹಾಡ್ತಾ ಇರ್ತಾರೆ. ತುಂಬ ಅಂದರೆ ತುಂಬ ಸುಂದರವಾದ ಹಳೆಯ ಹಾಡನ್ನು ಈ ವಿಡಿಯೋದ ಮೂಲಕ ನಿಮಗೆ ಕೇಳಿಸ್ತಾ ಇದ್ದೀನಿ. ಅವರು ಹಾಡಿರುವಂತಹ ಹಾಡು ತುಂಬ ಅಂದರೆ ತುಂಬ ಸುಂದರವಾಗಿ ಹಾಡಿದ್ದಾರೆ. ಕೊನೆ ತನಕ ವಿಡಿಯೋವನ್ನು ನೋಡಿ. ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನನ್ನ ವಿಡಿಯೋವನ್ನು ನೋಡ್ತೀರಾ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಬ್ರಹ್ಮನ ರಾಣಿಗೂ ಪನ್ನಗವೇಣಿಗೂ ಹೊನ್ನ ಪುಸ್ತಕ ಹಿಡಿದ ಸುಜ್ಞಾನಿಗೂ ಬಣ್ಣಿಸಲಳವಲ್ಲ ಶಿವಬಲ್ಲ ಶಿವಬಲ್ಲ ಶೃಂಗೇರಿಯ ಶಾರದ ದೇವಿಗೆ ಕರ್ಪೂರದಾರತಿಯ ಬೆಳಗಿರೆ. ಎಡದ ಕಾಲಿನ ಮೇಲೆ ಬಲದ ಕಾಲ ನೂರಿ ನಡುಬಳುಕೆ ಓಲೆ ಬರೆವಳ ಬರೆವಳ ಶೃಂಗೇರಿಯ ಶಾರದ ದೇವಿಗೆ ಹೂವಿನಾರತಿಯ ಬೆಳಗಿರೆ. ಎಡದ ಪಾದದ ಮೇಲೆ ಬಲದ ಪಾದವನೂರಿ ನಡುಬಳುಕೆ ಓಲೆ ಬರೆವಳ ಬರೆವಳ ಶೃಂಗೇರಿಯ ಶಾರದ ದೇವಿಗೆ ಕನಕದಾರತಿಯ ಬೆಳಗಿರೆ. ಮುದ್ದು ಅಮ್ಮ ನಿನ್ನ ಮುಖವು ಶುದ್ಧ ಚಂದ್ರಮರಂತೆ ಪ್ರದ್ಯುಮ್ನಾಥನು ನಿನ್ನ ಹುಬ್ಬು, ನಿನ್ನ ಹುಬ್ಬು ಶೃಂಗೇರಿಯ ಶಾರದ ದೇವಿಗೆ ಮುತ್ತಿನಾರತಿಯ ಬೆಳಗೀರೆ. ಅಂಗೈ ಮೇಲಿನ ಗಿಣಿಗೆ ಮುತ್ತನ್ನೇ ಕೊಡುವಳ, ತಿದ್ದಿ ಗ್ರಂಥವನೇ ಬರೆವಳ ಬರೆವಳ ಶೃಂಗೇರಿಯ ಶಾರದ ದೇವಿಗೆ ಕರ್ಪೂರದಾರತಿಯ ಬೆಳಗೀರೆ. ಬಂಗಾರವೆಂಬುದು ಶೃಂಗಾರಕ್ಕಾಧಾರ, ಮಣಿಮಾಣಿಕ ಸರವೇ ಹೊಳೆಯುತ್ತ ಹೊಳೆಯುತ್ತ ಶೃಂಗೇರಿಯ ಶಾರದಮ್ಮಗೆ ಮೇರುವಿನಾರತಿಯ ಬೆಳಗೀರೆ. ಶೃಂಗೇರಿ ಎಂಬುದು ಇಲ್ಲಿಗಾರುಗಾವುದ, ಅಲ್ಲಿಗೆ ಆನು ಬರಲಾರಿ ಬರಲಾರಿ ಶೃಂಗೇರಿಯ ಶಾರದ ದೇವಿಗೆ ಇಲ್ಲಿಂದ ಕೈಯ ಮುಗಿವೇನ. ಕೊಲ್ಲೂರು ಎಂಬುದು ಇಲ್ಲಿಗತ್ತುಗಾವುದ, ಅಲ್ಲಿಗೆ ಆನು ಬರಲಾರಿ ಬರಲಾರಿ ಕೊಲ್ಲೂರ ಮೂಕಾಂಬಿಕೆ ಅಮ್ಮಗೆ ಇಲ್ಲಿಂದ ಕೈಯ ಮುಗಿವೇನ. ಇಲ್ಲಿಂದ ನಾ ಕೈಯ ಮುಗಿವೇನ ಎಂದೇಳಿ ಬೇಸರ ಪಡದೆ ಮನದಲ್ಲಿ ಮನದಲ್ಲಿ ಶೃಂಗೇರಿಯ ಶಾರದ ದೇವಿ ನಿನ್ನ ಮಗಳಿನಂದದಲ್ಲಿ ಸಲಹೆನ್ನ.